ಉ- ಉತ್ತರ ಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು.
ಲೇ ಮಾಡ್ಲಿ ಸಾಕ್ ಬಿಡಿ ಸರ್. ಲೇ ಲೇ ಮಾಡ್ಬಿಡ್ಲಿ.
ಇಲ್ಲ ಇಲ್ಲ, ಆಯ್ತು, ಕುತ್ಕೊಳ್ಳಲ್ಲ.
ಏ ಮೊಬೈಲ್ ನೋಡ್ಬೇಡಪ್ಪ ನೀನು, ಅದೇ ಮಾಡು. ಅದ್ ಗೊತ್ತು, ನನಗೂ ಗೊತ್ತಿದೆ ಅದು. ಬೇಕಾ? ಹಾ ಹೌದು, ಕರೆಕ್ಟ್ ಬರ್ದಿದ್ದಾರೆ.
ನೋಡಿ ಹರೀಶ್ ಪೂಂಜಾ, ನಿಮ್ಮ ಸೀಟಲ್ಲಿ ಅಲ್ಲಿ ಎಲ್ಲಿ ಹೋಗಿ
ಅಂಬೇಡ್ಕರ್ ಇವ್ರು
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ,
ಕೂತ್ಕೊಳ್ಳಿ, ಸೀಟಲ್ಲಿ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ, ಅಲ್ಲಿ ಯಾರ
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ,
ಬರ್ದಿದ್ದಾರೆ, ನಿಜ ಅದು.
ಮಾತಾಡಬೇಡಿ. ನೋಡಿ
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ.
ಸಾವರ್ಕರ್
ನೋಡಿ, ಯಾವ್ದಕ್ಕೂ ಕೂಡ ಒಂದು ಲಿಮಿಟ್ ಇದೆ. ನಾನು ಕೂಡ ನೋಡಿ ಒಂದು ಲ- ಸಮಯಾವಕಾಶ ಮತ್ತು ಲಿಮಿಟ್ ಅಲ್ಲಿ ಇರ್ತೇನೆ. ದಯವಿಟ್ಟು ನಿಮ್ಗೆ ನೋಡಿ, ನಿಮ್ಗೆ ಅಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸಭಾನ ಬಿಟ್ಟು ಹೋಗಿ, ಅಥವಾ ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ ಅಷ್ಟೇ. ಆಯ್ತಕ್ಕೆ ಆಯ್ತು, ಒಂದು ಹೋಗಿ ನೀವು ಹೊರಗಡೆ. ಅದನ್ನಲ್ಲಿ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ. ಆಯ್ತು, ಕೂತ್ಕೊಳ್ಳಿ ಈಗ. ನಿಮ್ಗೆ ಇಲ್ಲದೆ ಹೊರಗೆ ಹೋಗಿ. ಆಯ್ತಾ, ಇಲ್ಲಿ ಕೇಳಿ ನೀವು ಹೊರಗೆ ಹೋಗಿ ಈಗ ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಲಿ. ಯಾರಿಗೆಲ್ಲ ಆಯಾಸ ಆಗಿದೆ ನೀರು ಇಲ್ಲಿ ತಂದು ಕೂತ್ಕೊ ಕುಡೀರಿ, ಹೊರಗೆ ಹೋಗ್ಬೇಡಿ, ಇಲ್ಲಿ ಕೂತ್ಕೊಳ್ಳಿ ಈಗ. ಮುಂದುವರಿಸಿದ್ದವು ನಿನ್ನ ನೀವು ಸೀಟಿಗೆ ಒಂದು ಮಾತಾಡಿ. ಆಯ್ತು, ಹೋಗಿ ಹೊರಗೆ ನಡ್ರಿ. ಗೆಟ್ ಔಟ್. ಮಾತಾಡಿ ಮಾತಾಡಿ. ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ. ಗೊತ್ತಿದೆ ನೀವು ಅಂಬೇಡ್ಕರ್ ಏನೆಲ್ಲ ಮಾಡೋದು ಗೊತ್ತಿದೆ ನಮ್ಗೆ.
ನಿಲ್ಲಿಸ್ರಪ್ಪ.
ಆಯ್ತು, ಮಾತಾಡಿ. ಯಾರ್ಯಾರು ಏನು ಮಾಡ್ತಾರಪ್ಪ ಗೊತ್ತ ವಿಚಾರ ಇದೆ, ಮಾತಾಡಿ.
ಮಂಗಳೂರಿನ ಗಲಾಟೆ ನಿಲ್ಲಿಸಿ. ಮಂಗಳೂರಿಂದ ಬರೀ ಮಂಗಳೂರಿನ ಅರ್ಧ ಗಲಾಟೆಯಲ್ಲಿ.
ಆಯ್ತು, ನೀವ್ಯಾಕೆ ಆಡಳಿತ ಪಕ್ಷದ ನಿಮ್ಗೇನಾಗಿದೆ? ಆಯ್ತು ಆಯ್ತು ಆಯ್ತು, ಖಂಡಿತವಾಗಿಯೂ ಬಿಸಾಡ್ದಂತೆ ಎತ್ತಿ ಹೊರಗೆ ಹಾಕ್ತಾರೆ, ಅದು ಬಿಸಾಡ್ದಂತ ಹೇಳುದು ಅದಕ್ಕೆ.
ಬಿಸಾಡ್ತೇನೆ ಅನ್ನೋದೇ ನೀವು ಅಲ್ಲಿ ಕುಂತೀರ ಅಂತ ಏನ್ ಬೇಕಾದ್ ಮಾತಾಡೋದ?
ಆಯ್ತು, ಈಗ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ.
ಯಾ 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 ಯಾವ ಅಧ್ಯಕ್ಷರು ಈ ರೀತಿ ಮಾಡಿಲ್ಲ. ಯಾವ ಯಾವ ಅಧ್ಯಕ್ಷರು ಹಿಂಗ್ ಮಾತಾಡಿಲ್ಲ. ಬಿಸಾಡ್ತೇನೆ ಅಂದ್ರೆ ಏನ್ರಿ?
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಉತ್ತರಿಸಿ, ಉತ್ತರ ಮುಂದುವರಿಸಿ.
ಬಿಸಾಡ್ತೇನೆ ಅಂತಾರೆ ಮುಖ್ಯಮಂತ್ರಿಗಳೇ. ಇದೇ ಸೀಮೆ ಅಧ್ಯಕ್ಷ.
ಸರ್, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ದನ್ನು ನೀವು ಬಿಸಾಡ್ತೇನೆ ಅಂತ ಹೇಳಿದ್ರೆ ವಾಪಸ್ ತೆಗಿಬೇಕು.
ಆಯ್ತು, ಮಧ್ಯಾಹ್ನ ಆಯ್ತು, ಮಧ್ಯಾಹ್ನ ತೋರಿಸ್ತೇನೆ ನಾನು ಏನಂತ ಹೇಳಿ.
ಸಭಾ ಅಶೋಕ್
ಆಯ್ತು,
ಸರ್, ಎತ್ತಿ ಬಿಸಾಡ್ತೀವಿ ಅಂದ್ರೆ ಏನ್
ಸರ್,
ಈಗ ಮುಂದುವರಿಸಿ.
ಸರ್ ಇದು?
ಬಿಸಾಡ್ತೀನಿ ಅಂತ ಹೇಳಿದ್ರೆ ಏನಂತ ಅರ್ಥ?
ಮಾನ್ಯ ಅಧ್ಯಕ್ಷರೇ,
ಏನ್ ನಾವು ಬಿಟ್ಟಿ ಬಂದಿದಾವ ಅಲ್ಲಿ?
ಜನ ಕಳ್ಸಿರೋದು ನಮ್ಗಿಲ್ಲಿ.
ನಾನು S C P T S P ಬಗ್ಗೆ ಮಾತಾಡ್ತಾ ಇದ್ದೆ.
ನಾವು ಬಿಟ್ಟಿ ಬಂದಿದಾವಲ್ಲಿ
ಇವರು ಮಧ್ಯದಲ್ಲಿ ಎದ್ದು
ಆಯ್ತು,
ಸರ್. ಅಂಬೇ ಅಂಬೇಡ್ಕರ್ ಅವ್ರ ಬಗ್ಗೆ
ನೀವು
ಅರವಿಂದ್ ಬೆಲ್ಲದವರು
ಮಾತಾಡಿದ್ರೆ ನಾವು ಬಿಸಾಡ್ತೇವೆ ಅಂತ ಹೇಳಿದ್ರೆ ಹಂಗಾಗತ್ತೆ.
ಅಂಬೇಡ್ಕರ್ ಅವರನ್ನ
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಡ್ತೀರಾ ಅಂತ ಹೇಳಿದ್ರೆ ಏನರ್ಥ ಸರ್ ಅದು?
ಸೋಲ್ಸಿದ್ರು ಕಾಂಗ್ರೆಸ್ನವರು ಅಂತ ಹೇಳಿದ್ರು. ಪ್ರಿಯಾಂಕ್ ಖರ್ಗೆ ಅವರು
ಏ ಉತ್ತರ ಆಗ್ಲಿ, ಆಯ್ತು.
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಡ್ತೀರಾ ಅಂದ್ರೆ ಏನರ್ಥ ಹೇಳಿ?
ಏ ಅಲ್ಲಿ ಅಲ್ಲಿ ಹೋಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ circle ಕಟ್ಟಿ ಮಾರ.
it's document, document ಅವರೇ ಸ್ವತಃ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು,
ಎಷ್ಟು ವರ್ಷ ಆಯ್ತು ಬಾಕಿ ಆಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟದೆ ನೀವು? ಒಂದು ಸರ್ಕಲ್ ಕಟ್ಟೋ ಯೋಗ್ಯತೆ ಮಂಗಳೂರು ನಗರದಲ್ಲಿ ಆಗ್ಲಿಲ್ಲ, ಇಲ್ಲಿ ಮಾತಾಡ್ತೀರಿ ಬಂದು ನೀವು.
ಅಲ್ಲ, ಅಂಬೇಡ್ಕರ್ ಬಗ್ಗೆ ಸಹನೆ ಇಲ್ವಾ ನಿಮ್ಗೆ?
ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು ಪತ್ರ ಪ್ರದರ್ಶನ ಮಾಡಿದ್ದಾರೆ.
ಅಧ್ಯಕ್ಷರೇ, ರಾಷ್ಟ್ರದ ಪಾರ್ಲಿಮೆಂಟ್ ನಲ್ಲಿ
ನಿಮ್ಗೂ ಕೂಡ ಕಳುಹಿಕೊಟ್ಟಿದ್ರು.
ದಯವಿಟ್ಟು ಅದಕ್ಕೆ ಅದು
ಅದರಲ್ಲಿ ಸಾವರ್ಕರ್ ಮತ್ತು
ಮನುಸ್ಮೃತಿಯನ್ನ
ಕಡತದಿಂದ ತೆಗ್ಸಾಕಿ, ದಯವಿಟ್ಟು
ಡಾಂಗೆ
ಸುಟ್ಟಾಕಿದ್ದು ಅಂದು ಬಾಬಾ ಸಾಹೇಬ್
Will take it out.
ತೆಗ್ಸಾಕಿ,
ಅವರು
ಅಂಬೇಡ್ಕರ್ ಅವರು.
ಅದನ್ನ
ಒಳ್ಳೇದಲ್ಲ ಅದು.
ಕಿತಾಪತಿ
ತೆಗಿಸ್ತೇನೆ.
ಇವರು
ಮಾಡಿ
ಯಾಕಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ
ಮನುವಾದಿಗಳು. ಇವರು
ಆಯ್ತು,
ಉಪಯೋಗ ಮಾಡಿದಂತಾರೆ.
ಅವರೇ ಬರೆದಿದ್ದಾರೆ.
ಮನುಸ್ಮೃತಿಯನ್ನ ಸುಟ್ಟಾಕಿದ್ದು
ದಯವಿಟ್ಟು ತೆಗ್ಸಾಕಿ,
ಅದು ತೆಗಿಸ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
This been the case.
ತೆಗ್ಸಾಕಿ.
ಇವರು ಈಗ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು.
ಶ್ರೀನಿವಾಸ್ ಕೂತ್ಕೊಳ್ಳಿ.
ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ.
ನಿಮ್ದು ಬೇರೆ, ಅವ್ರದ್ದು ಬೇರೆ. ಇಲ್ಲಿ ಕೂತ್ಕೊಳ್ಳಿ, ಸರಿ ಕೂತ್ಕೊಳ್ಳಿ.
ಪ್ರತಿ ಬಾರಿ ಅಂಬೇಡ್ಕರ್ಗೆ ಅಪಮಾನ, ಪ್ರತಿ ಬಾರಿ ಸಾವರ್ಕರ್ಗೆ ಅಪಮಾನ.
ಚಂದ್ಯಾರು ಕೂತ್ಕೊಳ್ಳಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.